ಇಲಾಖೆಗೆ ಸಂಬಂಧಪಟ್ಟಂತೆ ಎಲ್ಲ ತಹಶೀಲ್ದಾರ್ ಕಚೇರಿಗಳಲ್ಲಿ ಎ ಕೆಟಗರಿ ಮತ್ತು ಬಿ ಕೆಟಗರಿ. ಎ ಕೆಟಗರಿ ಅಂತಂದರೆ ಪರ್ಮನೆಂಟ್ ಶಾಶ್ವತ ದಾಖಲೆಗಳು. ಅವುಗಳನ್ನ ಯಾವುದೇ ಕಾರಣಕ್ಕೂ ಏನು ಶಾಶ್ವತವಾಗಿ ನಾವು ಉಳಿಸ್ಕೊಬೇಕು. ಪ್ರತಿದಿನ ಅವುಗಳನ್ನ ಸ್ಕ್ಯಾನ್ ಮಾಡೋದ್ರಿಂದ, ಜೆರಾಕ್ಸ್ ಮಾಡಿಸೋದ್ರಿಂದ ಅವುಗಳ ಒಂದು ಏನು ಹಾಳಾಗ್ತಾ ಇತ್ತು. ಆ ಒಂದು ವಿಚಾರವಾಗಿ ಇವತ್ತು ನಮ್ಮ ಕಂದಾಯ ಇಲಾಖೆಯಲ್ಲಿ ಎಲ್ಲ ದಾಖಲೆಗಳನ್ನ, ಅದರಲ್ಲೂ ಪ್ರಮುಖವಾಗಿ ಎ ಮತ್ತು ಬಿ ಕ್ಯಾಟಗರಿ ದಾಖಲೆಗಳನ್ನ ನಾವು ಸ್ಕ್ಯಾನ್ ಮಾಡಿ ಡಿಜಿಟಲೀಕರಣ ಮಾಡಲಿಕ್ಕೆ ನಾವು ತಯಾರಿ ಎಲ್ಲ ಮಾಡ್ಕೊಂಡಿದ್ದೀವಿ. ಈಗಾಗಲೇ ಶಾಸಕರು ಹೇಳಿದಂತೆ 6 ಜನ ಹೊರಗುತ್ತಿಗೆ ನೌಕರರನ್ನ ಇದಕ್ಕಾಗಿಯೇ ಮೀಸಲಿಟ್ಟು ನೇಮಕ ಮಾಡ್ಕೊಂಡಿದ್ದೀವಿ. ಅದು ಸರ್ಕಾರದಿಂದ ನೇಮಕ ಆಗಿರುವಂಥ ಕಾರ್ಯಕ್ರಮ. ಅದಕ್ಕೆ ಅವಶ್ಯಕತೆ ಇರುವಂತಹ ಎಲ್ಲ ಸವಲತ್ತುಗಳನ್ನು ಕೂಡ ಕಂಪ್ಯೂಟರ್ ಇರ್ಬೋದು, ಸ್ಕ್ಯಾನರ್ಸ್ ಇರ್ಬೋದು ಕೊಟ್ಟಿದ್ದಾರೆ. ನಮ್ಮ ಟಾರ್ಗೆಟ್ ಇರೋದು 6 ತಿಂಗಳೊಳಗಡೆ ಮ್ಯಾಕ್ಸಿಮಮ್ ಎ ಕ್ಯಾಟಗರಿ ಫೈಲ್ಸ್ನ, ಅದರಲ್ಲೂ ಮಂಜೂರಾತಿ ದಾಖಲೆಗಳು, ಪಾಣಿ, ಹಳೆ ಪಾಣಿಗಳು ಮತ್ತು ಮುಟೇಷನ್ಸ್ಗಳನ್ನ ಸ್ಕ್ಯಾನ್ ಮಾಡಬೇಕು ಅಂತ ಒಂದು ಯೋಜನೆ ಇದೆ. ಸೊ ಈ ಸಂದರ್ಭದಲ್ಲಿ ಕೆಲವೊಂದು ಬಾರಿ ನಮ್ಮ ರೈತರಿಗೆ ದಾಖಲೆಗಳನ್ನ ಕೊಡೋದಕ್ಕೆ ಸ್ವಲ್ಪ ತಡ ಆಗಬಹುದು. ಅದಕ್ಕೆ ತಮ್ಮ ಮೂಲಕ ಅವರು ಸಹಕಾರ ಕೊಡಬೇಕು. ಒಂದು ಬಾರಿ ಇದು ಸ್ಕ್ಯಾನ್ ಆಗಿ ಅಪ್ಲೋಡ್ ಆಯಿತು ಅಂದರೆ ಸಾರ್ವಜನಿಕರಿಗೆ ಅವರ ಮೊಬೈಲಲ್ಲೇ ನಮ್ಮ ದಾಖಲೆಗಳನ್ನ ನೋಡಲಿಕ್ಕೆ ಅವಕಾಶ ಸಿಗುತ್ತೆ. ಮತ್ತು ಏನು ನಮ್ಮ ದಾಖಲೆಗಳನ್ನ ತಿದ್ದೋದು ಮತ್ತೊಂದು ಮಾಡಲಿಕ್ಕೆ ಒಂದು ಅಡ್ಡಿ ಆಗುತ್ತೆ. ಯಾವುದೇ ಕಾರಣಕ್ಕೂ ಆ ರೀತಿ ತೊಂದರೆ ಆಗಲಿಕ್ಕೆ ಅವಕಾಶ ಇರೋದಿಲ್ಲ. ಸರ್ಕಾರಿ ದಾಖಲೆಗಳಿರ್ಬೋದು, ಮಂಜೂರಾತಿ ದಾಖಲೆಗಳಿರ್ಬೋದು, ಅವು ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ಈ ರೀತಿ ತಿದ್ದಂತಹ ಒಂದು ಅವಕಾಶಗಳು ಯಾರಿಗೂ ಇರೋದಿಲ್ಲ. ಅದಕ್ಕಾಗಿ ಎಲ್ಲರೂ ಕೂಡ ಈ ಸಾರ್ವಜನಿಕ ಒಂದು ದಾಖಲೆಗಳನ್ನ ನಾವು ಭದ್ರಪಡಿಸೋದು ನಿಮ್ಮ ನಮ್ಮೆಲ್ಲರ ಕರ್ತವ್ಯ. ಸಾರ್ವಜನಿಕರು ಇದಕ್ಕೆ ಸಹಕಾರ ಕೊಡಬೇಕು ಅಂತ ತಮ್ಮ ಮೂಲಕ ಕೋರ್ತೀನಿ.
ಸರ್, ಈಗ ಬರೀ ಸ್ಕ್ಯಾನಿಂಗ್ ಪ್ರಕ್ರಿಯೆ ಮಾತ್ರ ಆರಂಭ ಆಗಿರೋದು, ಮತ್ತು ಸಾರ್ವಜನಿಕರಿಗೆ ಇದು ಕಾಪೀಸ್ ಯಾವಾಗ ಸಿಗ್ಬೋದು ಸರ್?
ಈಗ ನಾವು ಫಸ್ಟಿಗೆ 2 ಹಂತ ಇದೆ. ಒಂದು ಸ್ಕ್ಯಾನ್ ಮಾಡೋವಂಥದ್ದು, ನಂತರ ಅದನ್ನು ಅಪ್ಲೋಡ್ ಮಾಡೋವಂಥದ್ದು ವೆಬ್ಸೈಟಲ್ಲಿ. ಸೊ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡೋವಂಥದ್ದು, ಸ್ಕ್ಯಾನು ಮಾಡಿದ ನಂತರ ಅಪ್ಲೋಡ್ ಮಾಡಲಿಕ್ಕೆ ಇವತ್ತು ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಅಪ್ಲೋಡು ಪ್ಯಾರಲಲ್ಲಿ ಆಗುತ್ತೆ. ಸೊ ಎಲ್ಲ ನಮ್ಮದು ಪೂರ್ಣ ಆದಾಗ, ಮ್ಯಾಕ್ಸಿಮಮ್ ಪೂರ್ಣ ಆದಮೇಲೆ ಗೌರ್ಮೆಂಟು ಅದಕ್ಕೊಂದು ನಿಗದಿ ದಿನಾಂಕ ನಿಗದಿ ಮಾಡಿ ಪಬ್ಲಿಕ್ಕಿಗೆ ಅದನ್ನು ಕೂಡ ಇದೇ ರೀತಿ ಒಂದು ಕಾರ್ಯಕ್ರಮ ಮಾಡಿ ಇನಾಗ್ರೇಷನ್ ಮಾಡಿ ಸಾರ್ವಜನಿಕರಿಗೆ ಅರ್ಪಣೆ ಮಾಡ್ತೀವಿ.
ಸರ್ಕಾರದ ಕಂದಾಯ ಇಲಾಖೆ ಇವತ್ತು ಇಡೀ ರಾಜ್ಯಾದ್ಯಂತ ಈ ಒಂದು ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಥ ಭೂ ಸುರಕ್ಷಾ ಅನ್ನೋ ಒಂದು ಯೋಜನೆಯನ್ನು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಕಂದಾಯ ಕಚೇರಿಗಳಲ್ಲಿ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮ, ಈ ಒಂದು ಯೋಜನೆ ಇವತ್ತು ಏನು ರೆವಿನ್ಯೂ ದಾಖಲೆಗಳು ಸಂಬಂಧಪಟ್ಟಂತೆ ಹಿಂದೆ ರೈತರು ಮತ್ತು ಭೂ ಮಾಲೀಕರು ಬಹಳಷ್ಟು ತೊಂದರೆ ಆಗಿತ್ತು. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಇವತ್ತು ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರ ಒಂದು ಅಧ್ಯಕ್ಷತೆಯಲ್ಲಿ ರೈತರಿಗೆ ಮತ್ತು ಭೂ ಮಾಲೀಕರಿಗೆ ಅನುಕೂಲ ಆಗಲು ಅನ್ನೋ ನಿಟ್ಟಿನಲ್ಲಿ ಇವತ್ತು ಭೂ ಸುರಕ್ಷಾ ಅಂತ ಒಂದು ಯೋಜನೆಯನ್ನು ಇವತ್ತು ಪ್ರತಿ ದಾಖಲೆಗಳನ್ನ ಇವತ್ತು ಸ್ಕ್ಯಾನ್ ಮಾಡಿ ಪ್ರತಿ ರೈತರಿಗೆ, ಸಾರ್ವಜನಿಕರಿಗೆ ಇವತ್ತು ಆನ್ಲೈನಲ್ಲಿ ಸಿಗ್ತಕ್ಕಂಥ ಒಂದು ಯೋಜನೆಯನ್ನು ಇವತ್ತು ರಾಜ್ಯ ಸರ್ಕಾರ ಇವತ್ತು ಭೂ ಸುರಕ್ಷೆ ಯೋಜನೆಯನ್ನು ತಂದಿದ್ದಾರೆ. ಈ ಒಂದು ಯೋಜನೆಯನ್ನು ಪ್ರತಿಯೊಬ್ಬರು ಇದನ್ನು ಸದುಪಯೋಗನ ಪಡಿಸ್ಕೊಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ shidlagatta ವಿಧಾನಸಭಾ ಕ್ಷೇತ್ರದ ಎಲ್ಲ ರೈತರ ಪರವಾಗಿ ನಾನು ರಾಜ್ಯ ಸರ್ಕಾರಕ್ಕೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಇವತ್ತು ನಮ್ಮ shidlagatta ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 95 ಲಕ್ಷ ಪುಟಗಳನ್ನ ಇವತ್ತು ಸ್ಕ್ಯಾನ್ ಆಗ್ತಕ್ಕಂಥ ಕಾರ್ಯವನ್ನು ನಡೀತಾ ಇದೆ. ಇವತ್ತು ರೆವಿನ್ಯೂ ಇಲಾಖೆಯ ನಮ್ಮ ಸಿರಿಸ್ದಾರವರು ಮತ್ತು ನಮ್ಮ ತಹಸೀಲ್ದಾರವರು ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಇದಕ್ಕಾಗಿ ಒಂದು ಹೊರಗುತ್ತಿಗೆಯಿಂದ ಸುಮಾರು ಒಂದು 6 ಜನ ಇವತ್ತು ಹೊರಗುತ್ತಿಗೆಯಲ್ಲಿ ತಗೊಂಡು ಈ ಒಂದು ದಾಖಲೆಗಳನ್ನ ಸ್ಕ್ಯಾನ್ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇದನ್ನ ಇದರ ಮುಂದೆ ಈ ಕ್ಷೇತ್ರದ ಎಲ್ಲ ರೈತರಿಗೆ ಅನುಕೂಲ ಆಗ್ತೈತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಮತ್ತು ಈ ಒಂದು ಯೋಜನೆ ಜನರಿಗೆ ಸದುಪಯೋಗ ಪಡಿಸ್ಕೊಂಡು ಅಂತ ಮತ್ತೊಮ್ಮೆ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಸರ್ಟಿಫೈಡ್ ಬೇಕು ಅಂತಂದ್ರೆ ಅವ್ರಿಗೆ ಆನ್ಲೈನಲ್ಲಿ ದುಡ್ಡು ಕಟ್ಟಬೇಕು. ಸರ್ವೆ ಡಾಕ್ಯುಮೆಂಟ್ಸ್ ಎಲ್ಲ ಸರ್ವೆ ಇದು ಅಪ್ಲೋಡ್ ಆಗೋಗಿದೆ ಇದೇ ಥರ. ಈಗ ನಮ್ಮ ರೆವಿನ್ಯೂ ಆಗಿರಲಿಲ್ಲ, ಈಗ ನಾವು ದುಡ್ಡು ಕಟ್ಟಿ ನೆಕ್ಸ್ಟು ಅವ್ರಿಗೆ ಕೊಡ್ಲಿಕ್ಕೆ ಅವಕಾಶ
ಅಂದರೆ ಮತ್ತೆ ನಿಮ್ಮ ಹತ್ರ ಅವರು ಆನ್ಲೈನಲ್ಲಿ ಅರ್ಜಿ ಹಾಕಿ ವಿತ್ ನಿಮ್ಮ ಸಿಗ್ನೇಚರ್ ಸರ್ಟಿಫೈಡ್ ಮಾಡೇ ತಗೊಂಡು
ಬೇಕು. ಸುಮ್ಮನೆ ನೋಡ್ಲಿಕ್ಕೆ ಆಯ್ತು ಅಂತಂದ್ರೆ ವೆಬ್ಸೈಟಲ್ಲಿ ಫ್ರೀಯಾಗಿ ನೋಡಿ ಸಲ ಸ್ಕ್ಯಾನ್ ಮಾಡಿ ಇಟ್ಬಿಟ್ರೆ ಇದನ್ನ ಪದೇ ಪದೇ ಸ್ಕ್ಯಾನ್ ಮಾಡೋದಕ್ಕೆ ಇದನ್ನ ಬಳಸೋ ಅವಶ್ಯಕತೆ ಇರಲ್ಲ. ಇದನ್ನ ಬಳಸ್ತಾ ಇದ್ರೆ ಏನಾಗುತ್ತೆ, ಅರ್ಧೋಗ್ಬಿಡ್ತವೆ.
ಈಗ ಸಿರಿಸ್ದಾರ್ ಮೇಡಮ್, ಈಗ ನಮ್ಮದು ಕಾನ್ಸ್ಟಿಟ್ಯೂನ್ಸಿ ಜಂಗಮಕೋಟೆ ಹೋಬಳಿ ಕಸಬಾ ಬಸೆಟ್ಟಹಳ್ಳಿ ಸಾಧನೆ.
ಸಾಕು.
ಈಗ ಮೇಜರು ಜಂಗಮಕೋಟೆ ಹೋಬಳಿ KID ಬೇರೆ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ಹಳೆಯ ದಾಖಲೆಗಳು ಯಾವುದೂ ಒಂದು ಮಿಸ್ ಆಗಿದ್ರೆ ಅಪ್ಲೋಡ್ ಆಗುವಂಥ ಕೆಲಸ ಇದೊಂದು ಗಮನದಲ್ಲಿಟ್ಕೊಂಡು. ಯಾಕಂದರೆ ನಮ್ಮ ತಾಲೂಕು ಈಗ ನಾವು ಹೇಳಂಗಿಲ್ಲ, ಕೆಲವು ಏರಿಯಾಗಳು ಗೊರ್ಮಿನಹಳ್ಳಿ ಇರ್ಬೋದು, ದೊಡ್ಡಾಸೆನಹಳ್ಳಿ ಇರ್ಬೋದು, ಸೊರ್ಕಾಯನಹಳ್ಳಿ ಜಿನ್ನೇರು ಭಾಳಷ್ಟು ಕಡೆ ಮಿಸ್ಮ್ಯಾನೇಜ್ಮೆಂಟ್ಸ್ ನಡೀತದೆ. ಡಾಕ್ಯುಮೆಂಟ್ಸು ಮಿಸ್ ಮಾಡಿದಿರ ಕಂಪ್ಲೀಟಾಗಿ ಅಪ್ಲೋಡ್ ಮಾಡೋಂಥ ಕೆಲಸ ಅದನ್ನ ಗಮನದಲ್ಲಿಟ್ಕೊಂಡು. ಏನಮ್ಮ ಈಗ ಹೋಬ್ಳಿ ವೈಸ್ ಕೊಟ್ಟಿದ್ರೆ ಇವರಿಗೆ
ಹಾಂ ಸರ್.
ಈಗ ಹೋಬಳಿ ವೈಸ್ ಈಗ
ಹೋಬ್ಳಿ ವೈಸ್ ಇದೆ ಸರ್.
ಸ್ವಲ್ಪ ಕಸಬಾ ಜಂಗಮಕೋಟೆ ಅದು ಸ್ವಲ್ಪ ನೀಟಾಗಿ ನೋಡ್ರಿ.
ಹಾಂ.
ಆಮೇಲೆ ಅರ್ಧೋಗಿರೋ ಕೂಡ ಮತ್ತೆ ಡಾಕ್ಯುಮೆಂಟ್ ಮಾಡಿ ರೆಡಿ ಮಾಡೋಕ್ಕೆ ಶಿರಸ್ತದಾರಗಳಿಗೆ ಲಾಗಿನ್ ಇರ್ತದೆ, ಅವ್ರ ಲಾಗಿನಲ್ಲೇ ಎಲ್ಲ ಎಂಟ್ರಿ ಮಾಡೋದು.
ಟೇಪ್.
ಅದು ಏನೇ ಬದಲಾವಣೆ ಆಗಬೇಕು ಅಂದ್ರೆ ಅವ್ರದ್ದು OTP ಬೇಕು.
ಅಲ್ಲ, ಅದು ಏನೇ ಇದ್ರೂ ಇವ್ನು ಹಂಗೆ ಮಡಗಿರ್ತೀರಲ್ಲ, ಇನ್ನೇನಾದರೂ ತಿರುಗಿ ನೀವು ಶಿವಮೊಗ್ಗಕ್ಕೆ ನಾನು ಕಳಿಸ್ಬಿಡ್ತೀರ, ಇವನ್ನ ಕಳ್ಸೋಕೆ ಹೋಗ್ಬೇಡ.
ಇಲ್ಲ ಇಲ್ಲ ಇಲ್ಲ, ಅವ್ರಿಗೆ ಇದು ಪರ್ಮನೆಂಟ್ ಡಾಕ್ಯುಮೆಂಟು, Permanent document.